ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಸಚಿವ ಸತೀಶ್ ಜಾರಕಿಹೊಳಿ ಸುಳ್ಳು ಹೇಳೋದನ್ನು ನಿಲ್ಲಿಸಬೇಕಾಗ್ತದೆ. ಯಾಕಂತಂದರೆ ನಿಮ್ಮ ಕೈಯಲ್ಲಿ ಏನೂ ಇಲ್ಲ. ಚಿಕ್ಕೋಡಿ ಜಿಲ್ಲೆ ರಚನೆ ಯಾವಾಗ ಬೇಕಾದರೂ ಆಗಬಹುದು ಅಂತೇಳಿ ಮೊನ್ನೆ ನೀವು ಹೇಳಿದ್ರಿ. ಇಂಥ ಹೇಳಿಕೆಯನ್ನು ಮೊದಲ ನಿಲ್ಲಿಸಬೇಕು. ಯಾಕಂದರೆ ಸಿದ್ದರಾಮಯ್ಯ ಅವರು ಈಗಾಗಲೇ ಅನೇಕ ಬಾರಿ ಹೇಳಿದ್ದಾರೆ, ನೀವು ಹದಿನೆಂಟು ಶಾಸಕರು ಕೂಡಿಕೊಂಡು ಬನ್ನಿ, ಮೀಟಿಂಗ್ ಮಾಡಂತೇಳಿ. ಆದರೆ ಇಲ್ಲಿ ಮೀಟಿಂಗ್ ಇಲ್ಲ, ಏನೂ ಇಲ್ಲ. ಕೇವಲ ಯಾವುದೋ ಒಂದು ಲಾಭ ಇಟ್ಟುಕೊಂಡು ನೀವು ಮಾತಾಡೋದನ್ನು ಮೊದಲು ನಿಲ್ಲಿಸಬೇಕು. ಕಳೆದ ಐದು ಆರು ವರ್ಷದಿಂದ ಇದನ್ನೇ ಮಾತಾಡ್ತಾ ಇದ್ರಿ, ಮಾತು ಸಾಕು. ಯಾಕಂದರೆ ಬಿ ಜೆ ಪಿ ಪಕ್ಷದವರು ಇದನ್ನೇ ಮಾತಾಡಿದರು, ಅಧಿಕಾರವನ್ನು ಕಳೆದುಕೊಂಡರು. ಚಿಕ್ಕೋಡಿ ಭಾಗದಲ್ಲಿ ಕಾಂಗ್ರೆಸ್ ಜಯಬೇರಿಯನ್ನು ಸಾಧಿಸಿತು, ಇದೇ ಕಾರಣ ಇತ್ತು. ಯಾಕಂದ್ರೆ ಹಿಂದಿನ ಸಂಸದರು ಅನಸಾಬ್ ಜೊಲ್ಲೆ ಹೇಳಿದರು ಚಿಕ್ಕೋಡಿ ಜಿಲ್ಲೆ ಮಾಡ್ತೇವೆ ಅಂತೇಳಿ. ಅನೇಕರು ಹೇಳಿದ್ದಾರೆ, ಆದರೆ ಆಗಿಲ್ಲ. ಈಗ ನೀವು ಇಂಥ ಹೇಳಿಕೆಯನ್ನು ಮೊದಲು ನಿಲ್ಲಿಸಬೇಕು. ಯಾಕಂತಂದರೆ ಇಂಥ ಹೇಳಿಕೆಯಿಂದ ಜನರ ಮನಸ್ಸನ್ನು ಗೆಲ್ಲಬಹುದು, ಆದರೆ ಆ ಒಂದು ಕೆಲಸ ಆಗಬೇಕಲ್ಲ. ಸಿದ್ದರಾಮಯ್ಯ ಅವರ ಮೇಲಿಂದ ಮೇಲೆ ಇದನ್ನೇ ಹೇಳ್ತಾ ಇದ್ದಾರೆ, ನೀವು ಕೂಡ್ಕೊಂಡು ಬನ್ನಿ, ಒಂದೇ ಕ್ಷಣದಲ್ಲಿ ನಾನು ಮಾಡ್ತೇನೆ ಅಂತ ಹೇಳಿದರು. ಹಿಂದೆ ಜೆ ಎಚ್ ಪಟೇಲರು ಇದ್ದಾಗ ಆಗಿತ್ತು. ನಂತರ ಸಿದ್ದರಾಮಯ್ಯ ಅವರು ಆ ಹಿಂದಿನ ಪೀಠದಲ್ಲಿ ಕೂಡ ಅದನ್ನೇ ಹೇಳಿದರು, ನೀವು ಕೂಡ್ಕೊಂಡು ಬನ್ನಿ ನಾನು ಮಾಡ್ತೇನೆ ಅಂತೇಳಿ. ಈಗಲೂ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಕೇವಲ ನಿಮ್ಮ ಒಂದು ಸ್ವಪ್ರತಿಷ್ಠೆಗೋಸ್ಕರ ಇಂಥ ಹೇಳಿಕೆಯನ್ನು ಮೊದಲು ನಿಲ್ಲಿಸಬೇಕು. ಯಾಕಂದ್ರೆ ನೀವು ಯಾವುದೋ ಒಂದು ಲಾಭ ಇಟ್ಟುಕೊಂಡು ಮಾತಾಡಿರ್ಬೋದು. ಯಾಕಂದರೆ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತಿ ಚುನಾವಣೆ ಬರುವಂಥ ಸಾಧ್ಯತೆ ಹೆಚ್ಚಿದೆ. ಆ ಒಂದು ವಿಚಾರ ಇಟ್ಟುಕೊಂಡು ನೀವು ಮಾತಾಡಿರ್ಬೋದು. ಅದರ ಇಂಥ ಹೇಳಿಕೆಯನ್ನು ಮೊದಲು ನಿಲ್ಲಿಸಬೇಕು. ಯಾಕಂದರೆ ಎಲ್ಲ ಕ್ರೆಡಿಟ ನನಗೆ ಬರಲಿ, ಚಿಕ್ಕೋಡಿ ಜಿಲ್ಲೆ ಹತ್ರ ನಾನಾ ಮಾಡಿದಂತೆ ಜನ ಮಾತಾಡಲಿ, ಇದನ್ನು ಮೊದಲು ಬಿಡಬೇಕು. ಯಾಕಂದ್ರೆ ಎಲ್ಲ ಶಾಸಕರು ಕೂಡಿಕೊಂಡು ಒಮ್ಮತದ ನಿರ್ಣಯವನ್ನು ತೆಗೆದುಕೊಳ್ಬೇಕಾಗ್ತದೆ. ಅದೇ ರೀತಿ ಇಲ್ಲಿ ವಿಭಜನೆಗೆ ಅಧಿಕಾರಿಗಳನ್ನು ನೇಮಿಸಿ ವರದಿಯನ್ನು ತರಿಸಿಕೊಳ್ಬೇಕಾಗ್ತದೆ. ಏಕಾಏಕಿ ಮಾಡೋದ್ರಿಂದ ಯಾವುದೇ ಲಾಭ ಇಲ್ಲ. ಗೊಂದಲದ ವಾತಾವರಣ ನೀವು ನೀವೇ ಸೃಷ್ಟಿ ಮಾಡ್ತಾಯಿದ್ರಿ. ನಂತರ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಮೌನವಾಗಿದ್ದಾರೆ. ಯಾಕಂತಂದ್ರೆ ಅವರಿಗೆಲ್ಲ ಗೊತ್ತಿದೆ, ಚಿಕ್ಕೋಡಿ ಜಿಲ್ಲೆ ಆಗಬೇಕಾದ್ರೆ ಮುಖ್ಯಮಂತ್ರಿಗಳ ಸಲಹೆಯನ್ನು ನಾವು ಪಡಲೇಬೇಕಾಗ್ತದೆ. ಯಾಕಂದರೆ ಏಕಾಏಕಿ ಮಾಡಲಿಕ್ಕೆ ಬರೋದಿಲ್ಲ. ಆದ್ರೆ ಆರು ತಿಂಗಳೊಮ್ಮೆ ಮೂರು ತಿಂಗಳೊಮ್ಮೆ ಚಿಕ್ಕೋಡಿ ಜಿಲ್ಲೆ ಯಾವಾಗ ಬೇಕಾದ ಆಗ್ಬೋದಂತ ಹೇಳಿಕೆಯನ್ನು ನೀವು ಕೊಡ್ತಾ ಇದ್ದೀರಿ. ಅದನ್ನು ಮೊದಲು ನಿಲ್ಲಿಸಬೇಕು. ಸುಳ್ಳು ಹೇಳೋದನ್ನು ಮೊದಲು ನಿಲ್ಲಿಸಬೇಕು. ಜನರ ಬೇಡಿಕೆ ಬಹಳ ವರ್ಷದಿಂದಿದೆ, ತಮಗೆಲ್ಲ ಗೊತ್ತಿದೆ. ಮೂವತ್ತು ವರ್ಷದ ಚಿಕ್ಕೋಡಿ ಜಿಲ್ಲೆಯ ಹೋರಾಟಕ್ಕಾಗಿ ಏನೇನು ಸತ್ಯಾಗ್ರಹ ಆಗಿದೆ. ಬಾಳಾಸಾಹೇಬ್ ವಡ್ಡರವರು ಸತ್ಯಾಗ್ರಹವನ್ನು ಮಾಡಿದರು. ಆವಾಗ ಎ ಬಿ ಪಾಟೀಲರ ಎಡೀರ್ ಕೂಡಿಸಿ ಎಬ್ಬಿಸಿಬಿಟ್ರು. ನಂತರ ಸಂಗಪ್ಪಗಳು ಬಂದರು, ಅವರು ಹೋದರು. ನಂತರ ಹಂಜಿ ಬಂದರು, ನಂತರ ಬಡಿಗೇರ್ ಬಂದರು, ನಂತರ ಚಂದ್ರಕಾಂತ ಹುಕ್ಕೇರಿ ಈಗ ತೊಗೊಂಡು ವಹಿಸ್ತಾ ಇದ್ದಾರೆ, ಅಪ್ಪ ಸಾಬ್ ಕುರ್ನೆ ಇದ್ದಾರೆ. ಇಂಥವ್ರು ಒಬ್ಬೊಬ್ಬರು ಒಬ್ಬೊಬ್ಬರು ಹೋರಾಟ ಮಾಡಿ ಹೋಗ್ತಾ ಇದ್ದಾರೆ. ಅವರೆಲ್ಲರ ಹೇಳಿಕೆ ಒಂದೇ ಇದೆ, ಚಿಕ್ಕೋಡಿ ಜಿಲ್ಲೆ ಆಗಬೇಕಾದ್ರೆ ಮಾತಾಡೋದನ್ನು ಮೊದಲು ನೀವು ಯಾವುದೇ ನಾಯಕರಲ್ಲಿ ನಿಲ್ಲಿಸಬೇಕು, ಮೊದಲ ಕೆಲಸ ಮಾಡ್ರಿ ಅಂತ ಹೇಳಿದ್ದಾರೆ. ಔದ್ಯೋಗಿಕ ದೃಷ್ಟಿಯಿಂದ, ಶೈಕ್ಷಣಿಕ ದೃಷ್ಟಿಯಿಂದ ಮತ್ತು ಭೌಗೋಳಿಕ ದೃಷ್ಟಿಯಿಂದ ಚಿಕ್ಕೋಡಿ ಜಿಲ್ಲೆ ಆಗಲೇಬೇಕು. ನಾವು ಕೂಡ ಅನೇಕ ವಿಡಿಯೋಗಳನ್ನು ಮಾಡಿ ಸರ್ಕಾರವನ್ನು ಒತ್ತಾಯ ಮಾಡಿದ್ದೇವೆ. ಆದರೆ ಸರ್ಕಾರ ಮನಿತಾ ಇಲ್ಲ. ಯಾಕಂದರೆ ಅಲ್ಲಿ ಹೋರಾಟಗಾರರಲ್ಲಿ ಏಕೆನೇ ಇಲ್ಲ, ಅಂದ್ರೆ ಒಗ್ಗಟ್ಟಿಲ್ಲ. ನಂತರ ಜನನೂ ಕೂಡ ನಿರ್ಲಕ್ಷ್ಯವನ್ನು ತಾಳ್ತಾ ಇದ್ದಾರೆ. ಜನರ ಬೆಂಬಲ ಅಲ್ಲಿ ಎಷ್ಟು ಪ್ರಮಾಣದಲ್ಲಿ ಸಿಗಬೇಕಾಗಿತ್ತು ಅಷ್ಟು ಸಿಗ್ತಾ ಇಲ್ಲ. ಪತ್ರಕರ್ತರು ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಸಾಹಿತಿಗಳು ಕೂಡ, ಸ್ವಾಮಿಗಳು ಕೂಡ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಆದರೆ ಇವರು ಅವರಿಂದ ಏನು ಮಾಡಲಿಕ್ಕಾಗೋದಿಲ್ಲ. ಸತೀಶ್ ಜಾರಕಿಹೊಳಿ ಇಂಥ ಹೇಳಿಕೆಯನ್ನು ಮೊದಲು ನಿಲ್ಲಿಸಬೇಕು, ಮೊದಲು ಘೋಷಣೆ ಮಾಡಿ ನಂತರ ಮುಂದಿನ ವಿಚಾರವನ್ನು ನೀವು ಮಾತಾಡಿ. ನಾನು ಮತ್ತು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.